ಸರ್, ಫೋಟೋಗ್ರಫಿ ಸಾಕು.
ಸಿದ್ಧ್ಯರ್ಥಂ ಶ್ರೀ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತ್ಯಾತ್ಮಕ ಶ್ರೀ ಶಾರದಾ ಪರಮೇಶ್ವರಿ ಪ್ರಸಾದೇನ ಚಿಂತಿತ ಸಕಲೇಷ್ಟಾರ್ಥ ಸಿದ್ಧ್ಯರ್ಥಂ ಶಾರದಾ ಪರಮೇಶ್ವರಿ ಪ್ರಸಾದ ಸಿದ್ಧ್ಯರ್ಥಂ ಯಾವಚ್ಛಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಕಲಶಾರ್ಚನಂ ಕರಿಷ್ಯೆ. ಗಂಗೆ ಚ ಯಮುನೆ ಯಸ್ಮಿನ್ ಸನ್ನಿಧಿಂ ಕುರು. ಗಂಗಾದಿ ಸರ್ವತೀರ್ಥಾನಿ ಸನ್ನಿಹಿತಾನಿ ಸಂತು. ಅಥ ಧ್ಯಾನಂ. ಪಂಚಾಶದ್ವಿಭರ್ವಿಭಕ್ತಮಖದೋಃ ಪನ್ಮಧ್ಯವಕ್ಷಸ್ಥಲಾಂ ಭಾಸ್ಮನ್ಮೌಳಿನಿಬದ್ಧಚಂದ್ರಶಕಲಾಮಾಪೀನತುಂಗಸ್ತನೀಂ ಮುದ್ರಾಮಕ್ಷಗುಣಂ ಸುಧಾಢ್ಯಕಲಶಂ ವಿದ್ಯಾಂಗಹಸ್ತಾಂ.
ಸಾಧನಾ ಮಾರ್ಗವನ್ನು ಸಹ ಉಪದೇಶ ಮಾಡಿ, ವಿಶೇಷವಾಗಿ ಭಗವದ್ ಆರಾಧನೆಯ ಪ್ರಾಶಸ್ತ್ಯವನ್ನ ಉಪದೇಶ ಮಾಡಿ, ಆ ಭಗವಂತನನ್ನು ಸೇರುವುದಕ್ಕಾಗಿ ಭಗವಂತನ ಜೊತೆಗೆ ಮಾತನಾಡಲಿಕ್ಕೆ, ನಾವು ಭಗವಂತನ ಜೊತೆಗೆ ಯಾವ ರೀತಿಯಾಗಿ ಮಾತನಾಡಬೇಕು, ಏನನ್ನು ಪರಮಾತ್ಮನಲ್ಲಿ ಕೇಳಬೇಕು. ಸುಮ್ಮನೆ ಯಾವ್ದ್ಯಾವುದೋ ಸಾಮಾನ್ಯವಾದಂತಹ ವಿಚಾರಗಳನ್ನು ಕೇಳಿದ್ರೆ ಪ್ರಯೋಜನ ಇಲ್ಲ. ಯಾವುದು ಕೇವಲ ಭಗವದ್ ಅನುಗ್ರಹದಿಂದ ಮಾತ್ರವೇ ಪ್ರಾಪ್ತವಾಗುತ್ತೋ, ಯಾವುದನ್ನು ಭಗವಂತನೇ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಭಗವಂತನ ಹತ್ರ ಕೇಳಬೇಕು. ಯಾರ ಹತ್ರ ಆದ್ರೂ ಲೋಕದಲ್ಲಿ ಒಬ್ಬ ವ್ಯಕ್ತಿ ಹತ್ರ ಏನಾದ್ರೂ ಕೇಳಬೇಕು ಅಂತಂದ್ರೆ ಅದು ಆ ವ್ಯಕ್ತಿಯಿಂದ ಮಾತ್ರವೇ ನಮಗೆ ಸಿಗುತ್ತೆ ಅಂತಂದ್ರೆ ಮಾತ್ರ ಅಂತಹದ್ದನ್ನೇ ಆ ವ್ಯಕ್ತಿ ಹತ್ರ ಕೇಳಬೇಕು. ಹಾಗಾಗಿ ಯಾವುದನ್ನ ಸರ್ವಶಕ್ತನಾಗಿರ್ತಕ್ಕಂತಹ ಪರಮಾತ್ಮ ಮಾತ್ರವೇ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದ್ದನ್ನೇ ನಾವು ಪರಮಾತ್ಮನ ಹತ್ರ ಕೇಳಬೇಕು. ಅದನ್ನೇ ಶಂಕರರು ಈ ಸ್ತೋತ್ರಗಳಲ್ಲಿ ನಮಗೆ ಉಪದೇಶ ಮಾಡಿದ್ದಾರೆ. ಉದಾಹರಣೆಗೆ ಈಗಾಗಲೇ ಪಾರಾಯಣ ಮಾಡಿದಂತಹ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರವನ್ನು ನೋಡಿದರೆ ಆ ಸ್ತೋತ್ರದಲ್ಲಿ ಅನೇಕ ಶ್ಲೋಕಗಳ ಪ್ರಾರಂಭ ಪದ ಸಂಸಾರ ಅಂತ ಇರುತ್ತೆ. ಅದರಲ್ಲಿ ಆ ಶ್ಲೋಕಗಳಲ್ಲಿ ಶಂಕರರು ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಸಂಸಾರವನ್ನ ಅನೇಕ ವಿಧವಾದಂತಹ ಉಪಮಾನಗಳು, ದೃಷ್ಟಾಂತಗಳ ಮೂಲಕ ಇದರ ಸ್ವಭಾವವನ್ನು ವರ್ಣನೆ ಮಾಡಿದ್ದಾರೆ. ಈ